ಎಲ್ರಿಗೂ ನಮಸ್ತೆ, ಎಲ್ರಿಗೂ Aasthi Adda ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಮನೆ ಸೇಲಿಗಿದೆ. ಯಾರಿಗೆಲ್ಲ ಒಂದು ಇಂಟ್ರೆಸ್ಟೆಡ್ ಇದೆ ನೋಡಿ, ಒಂದು ಡೀಟೇಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಒಂದು ಡೀಟೇಲ್ಸ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಆಗಿ. ಈ ಮನೆ ಬಂದುಬಿಟ್ಟು ಇರುವಂಥದ್ದು ಮಂಗಳೂರಿನ ಕುಡುಪು ಎಂಬಲ್ಲಿ. ಸೊ ಕುಡುಪು ದೇವಸ್ಥಾನದಿಂದ ಒಂದು ಕಿಲೋಮೀಟ್ರ್ ಅಷ್ಟೇ ಸರೌಂಡಿಂಗಲ್ಲಿ ಅಂತಲೇ ಇರ್ಬೋದು. ಈ ಮನೆಯ ಜಾಗ ಬಂದುಬಿಟ್ಟು ತ್ರೀ ಪಾಯಿಂಟ್ ಫೈವ್ ಸೆಂಟ್ಸ್ ಇದೆ. ತೌಸಂಡ್ ಫೈವ್ ಹಂಡ್ರೆಡ್ ಒಂದು ಸ್ಕ್ವೇರ್ ಫೀಟಲ್ಲಿ ಈ ಮನೆ ಕಟ್ಟಲಾಗಿದೆ ಅಂತಲೇ ಹೇಳ್ಬೋದು. So four B H K ಮನೆ ಇದಾಗಿದೆ ಅಂತಲೇ ಹೇಳ್ಬೋದು. ಅದರಲ್ಲಿ ನೀವು ಫೋರ್ ವಾಶ್ರೂಮ್ಗಳನ್ನು ಕೂಡ ನೀವು ಇದರಲ್ಲಿ ನೋಡ್ಬೋದಾಗಿದೆ. ಬನ್ನಿ, ಒಂದು ಮನೆ ನೋಡ್ಕೊಂಡು ಬರುವ. ಸೊ ಇದೊಂದು ಡುಪ್ಲೆಸಿಸ್ ಮನೆ ಆಗಿದೆ. ಸೊ ನೀವು ಎಂಟ್ರಾದ ಕೂಡಲೇ ನೀವು ಡೈನಿಂಗ್ ಕಮ್ ಹಾಲನ್ನು ಒಂದು ನೋಡ್ಬೋದಾಗಿದೆ. ತುಂಬಾ ಒಂದು ಸ್ಪೇಷಿಯಸ್ ಆಗಿರುವಂಥ ಒಂದು ಹಾಲ್ ಅಂತಲೇ ಹೇಳ್ಬೋದು. ಇನ್ನು ಕಿಚನಿಗೆ ಬಂದರೆ ಒಂದು ಸೆಮಿ ಫರ್ನಿಶ್ಡ್ ಆಗಿರುವಂಥ ಒಂದು ಕಿಚನ್ ಇದಾಗಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಹೊರಗಡೆ ನಿಮಗೆ ಒಂದು ವಾಶ್ ಬೇಸಿನ್ ಕೂಡ ಒಂದು ನೋಡ್ಲಿಕ್ಕೆ ಸಿಗ್ತದೆ. ಇನ್ನು ಈ ಮನೆಯಲ್ಲಿ ಒಟ್ಟು ನಾಲ್ಕು ಬೆಡ್ರೂಮ್ ಇದೆ. ಸೆಮಿ ಫರ್ನಿಶ್ಡ್ ಆಗಿರುವಂಥ ಒಂದು ಮನೆ ಆವಾಗಲೇ ಹೇಳಿದೆ ನೋಡಿ, ಫುಲ್ಲಿ ಒಂದು ಪಾರ್ಟಿಷನ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಫ್ಯಾನ್ ಆಲ್ರೆಡಿ ರೂಮೆಲ್ಲ ಒಂದು ಸ್ಪೇಷಿಯಸ್ ಆಗಿದೆ, ಕಿಟಕಿ ಎಲ್ಲ ದೊಡ್ಡದಾಗಿದೆ, ಗಾಳಿ ಬೆಳಕೆಲ್ಲ ಒಂದು ಸರಕವಾಗಿ ಬರ್ತದೆ ಅಂತಲೇ ಹೇಳ್ಬೋದು. ಸೊ ಇದೊಂದು ಡೂಪ್ಲೆಸಿಸ್ ಮನೆಯಾಗಿರೋದ್ರಿಂದ ಮೇಲ್ಗಡೆ ಕೂಡ ನೀವು ಇದು ಆಫೀಸ್ ಪರ್ಪಸ್ಸಿಗಾಗಿ ಒಂದು ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಇನ್ನು ಇದರಲ್ಲಿ ಒಂದು ನಾಲ್ಕು ವಾಶ್ರೂಮ್ಗಳನ್ನು ಕೂಡ ನೀವು ನೋಡ್ಬೋದಾಗಿದೆ. ಒಳ್ಳೆ ಕ್ವಾಲಿಟಿಯ ಒಂದು ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದಿರುವಂಥದ್ದು ಮಂಗಳೂರಿನ ಕುಡುಪು ಎಂಬಲ್ಲಿ. ಸೊ ಜಾಗ ಬಂದುಬಿಟ್ಟು three point five cents. So ನಿಮಗೆ ಇಲ್ಲಿ ಹೊರಗಡೆ ಬಟ್ಟೆ ಒಗೆಯಲು ಕೂಡ ಒಂದು ಜಾಗ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೊರಗಡೆ ನಿಮಗೆ ಈ ಬಾಲ್ಕನಿಯಿಂದ ಈ ಥರ ಒಂದು ವ್ಯೂ ಪಾಯಿಂಟ್ ಸಿಗ್ತದೆ ಅಂತಲೇ ಹೇಳ್ಬೋದು. ವಾಕಿಂಗ್ ಎಲ್ಲ ಮಾಡಲಿಕ್ಕೆ ಒಳ್ಳೆ ಈಸಿ ಅಂತಲೇ ಹೇಳ್ಬೋದು. ಅದೇ ಅಲ್ಲದೆ ಒಂದು ರೋಡ್ ಮನೆ ತನಕ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಇದು ಇರುವಂಥ ಮಂಗಳೂರಲ್ಲಿ. ಸೊ ಇದಕ್ಕೆ ಪ್ರೈಸ್ ಬಂದುಬಿಟ್ಟು ಎಪ್ಪತ್ತು ಲಕ್ಷ ಹೇಳ್ತಾರೆ. ಸೊ ಡಿಸ್ಕ್ರಿಪ್ಷನಲ್ಲಿ ಒಂದು ಡೀಟೇಲ್ಸ್ ಹಾಕಿರ್ತೀನಿ, ಅವರಿಗೆ ಒಂದು ನೇರವಾಗಿ ಕಾಂಟ್ಯಾಕ್ಟ್ ಆಗಿ ಸರಿಯಾಗಿ ವಿಚಾರ ಚರ್ಚೆ ಎಲ್ಲ ಮಾಡಿಕೊಂಡು ಮುಂದುವರಿಯಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.